ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2024-25ನೇ ಸಾಲಿನ SSP ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ವಿಶೇಷವಾಗಿ ವಿದ್ಯಾಸಿರಿ ವಿದ್ಯಾರ್ಥಿ ವೇತನ ಯಾರಿಗೆಲ್ಲ ಬಂದಿಲ್ವೋ ಅವರಿಗೆಲ್ಲರಿಗೂ ವಿದ್ಯಾಸಿರಿ ವಿದ್ಯಾರ್ಥಿ ವೇತನ ಬರದೇ ಇರೋದಕ್ಕೆ ಒಂದು ಸ್ಪಷ್ಟವಾದ ಕಾರಣವನ್ನ OBC ಇಲಾಖೆ ಕೊಡ್ತಾ ಇದೆ. ಹೌದು, OBC ವಿದ್ಯಾರ್ಥಿಗಳಿಗೆ ಎರಡು ಅಪ್ಡೇಟ್ಗಳನ್ನು ಈ ವಿಡಿಯೋದ ಮೂಲಕ ನೀಡ್ತಾ ಇದ್ದೀನಿ. ಒಂದು, ಈ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದ ಕುರಿತು ಮತ್ತೆ ಈ ವಿದ್ಯಾಸಿರಿಗೆ ಸಂಬಂಧಪಟ್ಟಂತೆ ಕೂಡ ಒಂದು ಅತ್ಯಂತ ಮಹತ್ವದ ಅಪ್ಡೇಟ್ ಅನ್ನ SSPಯ ವೆಬ್ಸೈಟ್ನಲ್ಲಿ ಮಾಡಿದ್ದಾರೆ. ಏನೇನು ಅಪ್ಡೇಟ್ಸ್ ಇದೆ, ಯಾಕೆ ವಿದ್ಯಾಸಿರಿ ಬರ್ತಾ ಇಲ್ಲ ಕೆಲವರಿಗೆ ಅನ್ನೋದಕ್ಕೆ ಕಾರಣ ಸಹಿತ ಪ್ರೂಫ್ ಸಹಿತ ಮಾಹಿತಿಯನ್ನ ಈ ವಿಡಿಯೋದ ಮೂಲಕ ಹಂಚ್ಕೊಳ್ತಾ ಹೋಗ್ತೀನಿ. ಆತ್ಮೀಯರೇ, ಗಮನಿಸ್ತಾ ಇದ್ರೆ ನಾನು SSPಯ ಅಧಿಕೃತ ವೆಬ್ಸೈಟ್ನಲ್ಲಿದ್ದೀನಿ. ಬೇರೆ ಬೇರೆದಂತಹ ಒಂದು ವಿದ್ಯಾರ್ಥಿ ವೇತನಗಳಿಗೆ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕಗಳ ಬಗ್ಗೆ ನಾವಿಲ್ಲಿ ಗಮನಿಸ್ತಾ ಇದ್ವಿ. ಇಲ್ಲಿ ಗಮನಿಸಿದ್ರೆ ಎರಡನೇದು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಕ್ಕೆ ಎಲ್ಲಾ ಕೋರ್ಸ್ಗಳಿಗೂ ಕೂಡ ಅರ್ಜಿ ಸಲ್ಲಿಸೋದಕ್ಕೆ ಮೇ 31ರ ತನಕ ಕೂಡ ಎಕ್ಸ್ಟೆಂಡ್ ಮಾಡಿದ್ದಾರೆ, 31/5/2025ರ ತನಕ. ಅದನ್ನು ಬಿಟ್ಟು 2023-24ನೇ ಸಾಲಿನ ವಿದ್ಯಾರ್ಥಿ ವೇತನ ಅರ್ಜಿ ಸ್ವೀಕೃತಿಯನ್ನು ನಿಲ್ಲಿಸಲಾಗಿದೆ ಅಂತ ಇದೆಯಲ್ಲ, ಅದರ ಕೆಳಗಡೆ ಇದೆ ನೋಡಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ವೈದ್ಯಕೀಯ ಕೋರ್ಸ್ಗಳು, ಸ್ನಾತಕೋತ್ತರ ವೈದ್ಯಕೀಯ ಪದವಿ, ನರ್ಸಿಂಗ್ ಕೋರ್ಸ್ಗಳಿಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 31/5/2025. ಅದರ ಪಕ್ಕ ಇದೆ 20/12/2024ರ ನಂತರ ಸ್ವೀಕರಿಸಿದ ಅರ್ಜಿಗಳನ್ನು ಶುಲ್ಕ ಮರುಪಾವತಿ ಯೋಜನೆಗೆ ಮಾತ್ರ ಪರಿಗಣಿಸಲಾಗುತ್ತೆ ಅಂತ ಹೇಳಿ. ಸೊ ಯಾರೆಲ್ಲ OBC ವಿದ್ಯಾರ್ಥಿಗಳು ಡಿಸೆಂಬರ್ 20ನೇ ತಾರೀಕಿನ ನಂತರ SSPಗೆ ವಿದ್ಯಾಸಿರಿಗೆ ಅರ್ಜಿಯನ್ನು ಸಲ್ಲಿಸಿದ್ದೀರಿ, ನಿಮಗೆ ವಿದ್ಯಾಸಿರಿ ಯೋಜನೆಯ ಅಡಿಯಲ್ಲಿ 15,000 ರೂಪಾಯಿ ವಿದ್ಯಾರ್ಥಿ ವೇತನ ಮಂಜೂರಾಗುವುದಿಲ್ಲ. ಕಾರಣ ಸ್ಪಷ್ಟವಾಗಿದೆ, ಏನು ಅಂದರೆ ಡಿಸೆಂಬರ್ 20ನೇ ತಾರೀಕಿನ ನಂತರ ಅದನ್ನು ಕೊಡೋದನ್ನು ನಿಲ್ಲಿಸಿದ್ದಾರೆ ಡಿಪಾರ್ಟ್ಮೆಂಟ್ ಕಡೆಯಿಂದ. ಇನ್ಫ್ಯಾಕ್ಟ್ ನಿಮಗೆ ಕೇವಲ ಫೀ ರಿಎಂಬರ್ಸ್ಮೆಂಟ್ ಅಥವಾ ಶುಲ್ಕ ಮರುಪಾವತಿಯನ್ನು ಮಾತ್ರ ಕೊಡ್ತಾ ಇದ್ದಾರೆ. ಸೊ ಡಿಸೆಂಬರ್ 20ನೇ ತಾರೀಕಿನಗಿಂತ ಮೊದಲು ಹಾಕಿದವರು ಎಲ್ಲರಿಗೂ ಬಂತು, ನನ್ನನ್ನು ಸೇರ್ಕೊಂಡಂತೆ ನನಗೂ 15,000 ಬಂತು. ಆಗಲೇ ನಿಮಗೆ ವಿಡಿಯೋ ಮಾಡಿ ನಾ ಮಾಹಿತಿಯನ್ನು ಕೂಡ ಲೈವ್ ಪ್ರೂಫ್ನ ಜೊತೆಗೆ ಹಂಚ್ಕೊಂಡಿದ್ದೀನಿ. ಸೊ ಯಾರೆಲ್ಲ ಡಿಸೆಂಬರ್ 20ರ ನಂತರದಲ್ಲಿ ಅಪ್ಲೈ ಮಾಡಿದಿರಿ, ಡಿಸೆಂಬರ್ 21 ಇರ್ಬೋದು, ಜನವರಿ ಇರ್ಬೋದು, ಫೆಬ್ರವರಿ ಇರ್ಬೋದು, ಮಾರ್ಚ್ ಇರ್ಬೋದು, ನೀವು ಯಾವುದೇ ತಿಂಗಳಲ್ಲಿ ಡಿಸೆಂಬರ್ನ ನಂತರ ನೀವು ಅರ್ಜಿಯನ್ನು ಸಲ್ಲಿಸಿದ್ರಿ ಅಂದರೆ ನಿಮಗೆ ವಿದ್ಯಾಸಿರಿ ಯೋಜನೆ ಅಡಿಯಲ್ಲಿ 15,000 ರೂಪಾಯಿ ಊಟ ಮತ್ತು ವಸತಿಯ ಸಹಾಯ ಯೋಜನೆಯ ಅನುದಾನ ಏನಿತ್ತು ಅಥವಾ ಆ ವಿದ್ಯಾರ್ಥಿ ವೇತನ ಇತ್ತು, ಆ ವಿದ್ಯಾರ್ಥಿ ವೇತನವನ್ನು ರದ್ದುಪಡಿಸಲಾಗಿದೆ. Because last date over ಆಗಿದೆ ಅನ್ನುವಂಥ ಕಾರಣವನ್ನು ಕೊಟ್ಟು. ಅದನ್ನು ಹೊರತುಪಡಿಸಿ ನೀವು ಫೀ ರಿಎಂಬರ್ಸ್ಮೆಂಟ್ಗೆ ಅರ್ಜಿ ಸಲ್ಲಿಸೋದಕ್ಕೆ ನಿಮ್ಗೆ ಅವಕಾಶ ಇದೆ. ಸೊ ಅದನ್ನು ನೀವು ಅರ್ಜಿ ಸಲ್ಲಿಸಬಹುದು. Because ಬೇರೆ ಬೇರೆ ಕೋರ್ಸ್ಗಳಿಗೆ ಸಂಬಂಧಪಟ್ಟಂತೆ ಇತ್ತೀಚೆಗಷ್ಟೇ ರಿಜಿಸ್ಟರ್ ನಂಬರ್ ಸಿಕ್ಕಿರೋದ್ರಿಂದ ನಿಮಗೆ ಫೀ ರಿಎಂಬರ್ಸ್ಮೆಂಟ್ ಬರುತ್ತೆ. ಫೀ ರಿಎಂಬರ್ಸ್ಮೆಂಟ್ಗೆ ಅರ್ಜಿ ಸಲ್ಲಿಸಿ, ಆದರೆ ನಿಮಗೆ ವಿದ್ಯಾಸಿರಿ ಯೋಜನೆಯ 15,000 ರೂಪಾಯಿ ಸಿಗೋದಿಲ್ಲ. ಅದಕ್ಕೆ ಕಾರಣ ಏನು ಅನ್ನೋದನ್ನು ಕೂಡ ಇಲಾಖೆ ಸ್ಪಷ್ಟವಾಗಿ ಕೊಟ್ಟಿದೆ. ಡಿಸೆಂಬರ್ 20ರ ನಂತರ ಅರ್ಜಿ ಸಲ್ಲಿಸಿದವರಿಗೆ ವಿದ್ಯಾಸಿರಿಯ ಹಣ ಬರೋದಿಲ್ಲ. ಸೊ ಈ ಮಾಹಿತಿ ಸ್ಪಷ್ಟವಾಗಿದೆ ಅಂತ ಭಾವಿಸ್ಕೊಳ್ತೀನಿ. ಸೊ ಇಮಿಡಿಯೇಟ್ಲಿ ನೀವು ನಿಮ್ಮ ಸ್ಟೂಡೆಂಟ್ ಸ್ಟೇಟಸ್ಗೆ ಲಾಗಿನ್ ಆಗಿ ನೀವು ಯಾವಾಗ ಅರ್ಜಿ ಸಲ್ಲಿಸಿದ್ರಿ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳಿ. ಇನ್ ಕೇಸ್ ನೀವೇನಾದರೂ ಡಿಸೆಂಬರ್ 20ರ ನಂತರ ಸಲ್ಲಿಸಿದ್ರೆ ನಿಮಗೆ ವಿದ್ಯಾಸಿರಿ ಹಣ ಬರೋದಿಲ್ಲ. ಅದಕ್ಕಿಂತ ಮೊದಲು ಸಲ್ಲಿಸಿ ಕೂಡ ನನಗೆ ಬಂದಿಲ್ಲ ಅಂತಾದರೆ ದಯವಿಟ್ಟು ವೇಟ್ ಮಾಡಿ, ನಿಮಗೆ ವಿದ್ಯಾಸಿರಿಯ 15,000 ರೂಪಾಯಿ ಹಣ ಬಂದೇ ಬರುತ್ತೆ. ಕೆಲವೊಮ್ಮೆ ವೆರಿಫಿಕೇಷನ್ ಲೇಟ್ ಆಗಿರುತ್ತೆ, ಕೆಲವೊಮ್ಮೆ ಈ ಬಜೆಟ್ನ ಪ್ರಾಬ್ಲಮ್ ಆಗಿರುತ್ತೆ. ಸೊ ಅಂತಹ ಕಾರಣಗಳಿಂದಾಗಿ ಒಮ್ಮೊಮ್ಮೆ ಅದು ವಿಳಂಬ ಆಗಿರಬಹುದು ಅಂತ ಹೇಳ್ತಾ, ಸೊ ಇನ್ನು ಯಾರೆಲ್ಲ SSP ಮೂಲಕ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸಿಲ್ಲ, ಮೇ 31ರ ಒಳಗಾಗಿ ಸಲ್ಲಿಸಿ ನಿಮ್ಮ ವಿದ್ಯಾರ್ಥಿ ವೇತನವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ನೆನಪು ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.